ನೈಟ್ ನಿಮ್ಮ ಹುಡುಗರು ಹಾಯ್ ನಿಮ್ಮ ಹುಡುಗರು ಕೇಳಿಲ್ಲ, ನಿಮ್ಮ ಹುಡುಗರು ಇವತ್ತು ಕೌದಿ ಹೊಚ್ಕೊಂಡ ಒಬ್ಬನ ಗೂಡ ಇರು ಚಂದಂಗ.
ಬೆಂಕಿ ಬೈನಿ. ಬೆಂಕಿ ಏಯ್ ದಿನ ಬಾಗಲಕೋಟೆ ನವನಗರ ಬಸ್ ಸ್ಟ್ಯಾಂಡ್ ಎಂತೆಂತ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ. ಎನ್ನ ನೀವ್ಯಾ ಲೆಕ್ಕ? ಅವಿ ಅವಿ ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ಹಾ
ನಮ್ಮ ಅಕ್ಕನಿಂದ ಶಾರುಖ್ ಖಾನ್, ಸಲ್ಮಾನ್ ಖಾನ್.
ಆ
ಬೇಕಾದಾಗ ಮಾವ
ಮಾತಾಡ ಅವಿ ಮಾಮ ಮಾತಾಡ.
ಆಹಾ ಮಾಮ ಅನ್ಬೇಡ, 2 ಎಕರೆ ಹೊಲ ಡಮ್ ಅಂದೈತಿ.
ನಮ್ಮ ಅಕ್ಕನಿಂದ ಎಂತಿಂತ ಹುಡುಗರ್ ಸ್ಮಾಸ್ ಮಾಡಿ ಹುಡುಗರ್ ಬಿದ್ದಾವ, ಹುಡುಗರು ಬಿದ್ದಾವ ಗೊತ್ತೈತಿ?
ಬಿದ್ದಾರ ಯಾರು ಮನೆಗೆ ಹೋಗಿಲ್ಲಪ್ಪ, ಅವರು ಸೀದಾ ಬಾರಿಗೆ ಹೋಗ್ಯಾರ ಅವರು.
ಅವಿ ಆ ಬೇಕಾದಂಗ
ಹಾ
ಅದಕ್ಕ ನಮ್ಮ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ ನಾ.
ಏನಂತ?
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹಾ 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 ಹತ್ತಿದ್ರ
ಒಂದು ವರ್ಷದಾಗ 10 ಹುಡುಗಿಯಾರ ನಮ್ಮ ಹಿಂದ ಬೆನ್ ಹತ್ತಾರ. ಮತ್ತ
ಹಾ ಇವ್ರ ಅದಾರಲ್ಲ
ಅವಿ ಹಾಡವಿ. ಹಾ ಹಾಡವಿ.
ಏ ಪಲ್ವಿ ಸುಮ್ಮನೆ ಹಾಕೊಂಡ್ ಹಾಡಾಡ್ತ.
ಅಣ್ಣ ತಮ್ಮರು ಊರಾಗ ಉಡಾಳ ಹುಡುಗರು, ಅಣ್ಣ ತಮ್ಮರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಕರೆ ಹೇಳ್ರಿ, ಹಂಗ ಮಾಡ್ತಿರಲ್ಲ ನೀವು.
ಏಯ್ ಏಯ್ ಇನ್ನೊಮ್ಮೆ ಹಾಡೋದ್ನ ಲಾಸ್ಟ್ ಲೈನ್ ಅಟ್ಟ ಗಪ್ಪ.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಏಯ್ ನೀ ತಬ ಅಪ್ಪಿ ಇನ್ನೊಮ್ಮೆ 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 ನೀ ಗಪ್ಪ.
ಅವೆ ಅವಿ ಹೇಳ.
ಎಷ್ಟು ಎಷ್ಟು ಪರಿಗೆಟ್ಟಿರಲ್ಲ ನೀವು.
ಏಯ್ ನೀ ಹಾಡ, ನಾ ಉತ್ತರ ಕೊಟ್ಟ ಕುಂದಿರ್ತೀನಿ.
ಹಾ
ಹಾ
ಸಿಕ್ ಸಿಕ್ಕಂಗ
ಆಂಟಿಗಳಿಗೆ ಲೈನ ಹೊಡಿಯೋರು.
ಗಪ್.
ಹಾ
ಹಾ
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅವನ?
ಯವ್ವೋ ಅವಿ ಅವಮಾನ ಆಗತೈತಿ ನನಗ.
ನಾವು ಚಂದ ಇರ್ತೀವಿ, ಮಗಳು ಚಂದ ಹುಡುಗಿನೇ ಇರ್ತಾಳ.
ನೀವ್ ಏಯ್
ಹಾ
ಮೂರ್ನಾಲ್ಕು ಮೇಂಟೈನ್ ಮಾಡ್ತೀರಿ, ಅದು ಎದಕ್ ಮೇಂಟೈನ್ ಮಾಡ್ತೀರಿ?
ಅವಿ ಎದಕ್ ಮಾಡ್ತೀವಿ?
ಎದಕ್ ಮಾಡ್ತೀರಿ?
ಎದಕ್ಕ
ನೀವು ಕಾರ್ಯಕ್ರಮಕ್ಕೆ ಹೋದಾಗ ಟವರ್ ಜಿಯೋ ಇಲ್ಲಂದ್ರೆ ಏನ್ ಮಾಡ್ತೀರಿ?
ಏರ್ಟೆಲಿಗೆ ಹೋಕ್ಕಿವಿ.
ಹಂಗ ಹಾಕಿಲ್ಲ ಅಂದ್ರೆ ತಂಗಿ ಕ್ಯಾಚ್ ಮಾಡ್ತೀವಿ. Congratulation bro, lottery lottery.
ಹಾ ಅಕ್ಕ ಏನೇನ್ ಹೇಳತ್ತಿ ಅಲ್ಲಿ ಹೇಳೋದು?
ಹಾ ಹೇಳವಿ ಹೇಳವಿ.
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ ಮಾಡ,
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ ಮಾಡ,
ಎಟ್ಟು ಬರ್ಗೆಟ್ಟವ್ ನೋಡ ಇವು. ಆ ಇನ್ನೊಂದು
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ.
ಮುದುಕಿ ಅವ ನೋಡು.
ಅಣ್ಣ ತಮ್ಮರು ಕೂಡ್ಯಾರು.
ಏಯ್ ದೋಸ್ತ, ಒಂದು ಮಾತು ಹೇಳ್ತೀನಿ ಕೇಳಣ. ಇಲ್ಲಿ ಯಾರ್ಯಾರು ಲವ್ ಮಾಡ್ರಿ ಗೊತ್ತಿಲ್ಲ, ಮಾಡಿದ್ರೆ ಒಂದು ಕಿವಿ ಮಾತು ಹೇಳ್ಬಿಡ್ತೀನಿ ನಾ.
ಹಾ ಹೇಳ.
ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವು ಎಟ್ಟ ತಿಂಡಿಲೇ ಮೆರಿಬಾರ್ದು ಊರಾಗ.
ಅದಕ್ಕಾವಿ ನಾವು ಈರಣ್ಣನ ಜಾತ್ರೆಗೆ ಬಂದೀವಿ, ನಾವು ಸೈಡಲ್ಲಿ ನಿಂತಿರ್ಬೇಕು.
ಹಾ,
ಇವು ದೋಸ್ತರ ಬಾಜುಕ್ ನಿಂತು, ಲೇ ದೋಸ್ತ ಆ ಡೌನ್ ಅಂದ ನೋಡ್ಲಿ.
ಏಯ್ ಬಾ, ದೇವ್ರಿಗೆ ಬೆಳಗಾಕ ದೇವ್ರ ಮುಂದೆ ಸಾವಿರಾರು ದೀಪ ಇದ್ರು ಒಳಗ ಪೂಜೆಗೆ ದೇವ್ರಿಗೆ ಬೆಳಗೋ ದೀಪಾನ ಬ್ಯಾರೆ.
ಹಾ ಹಾ
ಜಾತ್ರೆಯಾಗ ಕಣ್ಣು ಮುಂದೆ ಸಾವಿರಾರು ಹುಡುಗಿಯಾರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ನಿಮಗೇನ ಗೊತ್ತೇ?
ಅದಕ್ಕೆ ಏನದು ಹುಡುಗರ್ ಹಾಟು ಚೈನಾ ಬಜಾರ್ ಅಂತ ಕರೆಯೋದು.
ಹೌದು, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ.
ಅಕ್ಕ ಹೇಳ್ತಿಲ್ಲ ನೀನು?
ಅಕ್ಕ ಏಯ್ ಅವಿ ಅದು ಹೇಳ್ತಿಲ್ಲ, ನಾ ಬ್ಯಾರೆ ಏನ ಕೇಳ್ಸತ್ತದ.
ಆ ಅದೇ ಹೇಳ್ತಿಲ್ಲ ನೀ.
ಏಯ್
ಬ್ಯಾಡ ಬಾವಿ, ಅವನ ಜೋಡಿ ಏನಕ್ಕೆ ಬಾ, ಬ್ಯಾಡ ಬರ್ಲಿ.
ಹಾ ಹೇಳು, ಅವಾಗ ಅವಾಗ ಹೇಳ್ತಿರು ನಾವ್ ಬಾಳ ಡೇಂಜರ್ ಇದೀವ ಅಂತ ಹೇಳು. ಹುಡುಗಿಯರ್ ನಾವ್ ಬಾಳ ಡೇಂಜರ್ ಇದೀವ, ಮತ್ತ ಹುಷಾರಿರಿ ಹುಡುಗರು.
ಹಲೋ. ಹಾ ಓಯ್ ಓಯ್ ಓಯ್
ಏನು ಏನು ಆಟ ಎಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲಮ್ಮ, ಹುಷಾರಾಗಿರು.
ಬಾರವಿ, ಇನ್ನೊಂದು ಹಣಿ ಅವಿ ಇನ್ನ
ಅವಿ ಹಂಗಾರ ರೊಚ್ಚಿಗೆ ಅದು ಮುಂದೆ ಹೋದ್ರೆ ಹೊಳೆ ಬರೋದಿಲ್ಲ ನೀವು.
ಮೈಲಾರಿ.
ಮೊದಲ ತಂಡ ಬರಿಗಟ್ಟವ.
ಏನೇ ಇದ್ರು ನಮ್ಮ ಮುಂದೆ.
500 ಕೊಟ್ರ ಮಾಮ.
ನೋಡಿಲ್ಲ, ನಾವಿದ್ದಲ್ಲೇ ನೀವೆಲ್ಲ ನೆನಪಿಟ್ಕೋರಿ. ಆದ್ರ ಒಂದ್ ಮಾತು,
ನೀ ಹೇಳೋದು ಕರೆಕ್ಟ್ ಐತಿ ಬಾಯಿ.
ಇದು ಹಚ್ಚ ಹಸ್ರಾಗ್ಬೇಕು.
ಈ ಭೂಮಿ ತಾಯಿ ಒಂದು ಹೆಣ್ಣು, ಈ ಪ್ರಕೃತಿ ಒಂದು ಹೆಣ್ಣು, ಹಿಂಗಾಗಿ ಹೆಣ್ಣು ಹೆಚ್ಚು.
ಎಸ್, ಯಾವ ನಾವೇ ಹೆಚ್ಚು.
ಅಪ್ಪಿ ನಿನ್ನ ಭೂಮಿ ತಾಯಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರೆ ಮ್ಯಾಗಿದ್ದ ನಮ್ಮ ಅಪ್ಪ ಮಳೆರಾಯ ಇಳಿದು ಬರ್ಬೇಕು. ಅಂದಾಗ ಭೂಮಿಯಾಗ ನಿಮ್ಮ ಅವನ್ನ ಆಟ ನಡೀತಿ.
ತಾಡಿ, ನಾವೊಂದು ಮಾತು ಹೇಳ್ತೀನಿ, ಇದಕ್ಕೆ ಏನಂತಾರ? ಹಾಯ್ ಸುಮ್ಕುಂದ್ರ.
ಮಾತಾಡಕ್ಕೆ
ಹಲೋ, ಏನ್ ಗೊತ್ತಾ,
ಅಣ್ಣ.
ಹಾ
ನಾವ್ ಹೆಂಗೆ ಹೆಚ್ಚದೀವಂತ ನಾನ್ ಕರೆಕ್ಟ್ ಆಗಿ ಹೇಳ್ತೀನಿ.
ಹೇಳವಿ, ಏ ಅವಿ ಹೇಳ, ನಾದಿನ ಹಿಂದ.
ಯಾಕೆ ನಿಮ್ಮ ಅಕ್ಕ ಗೊತ್ತಿಲ್ಲನ?
ನಿಮ್ಮಪ್ಪ ಶಿವಪ್ಪನ ಮೇಲ,
ನಮ್ಮ ಅಪ್ಪ ಶಿವಪ್ಪಲ್ಲ ಕಳಕಪ್ಪ.
ಹಾ ನಿಮ್ಮಪ್ಪ ಪರಮಾತ್ಮ ಮೇಲ,
ಏಯ್ ಪರಮಾತ್ಮ ಪರಮಾತ್ಮ.
ಹಾ
ನಮ್ ತಾಯಿ ಗಂಗಾ ತಾಯಿ ಕುಂತಾಳ ಗೊತ್ತಾ?
ಆ ವಿಚಾರ ಮಾಡ್ರ ಕೇಳೋ ನಿಮಗೆ ಅರ್ಥ ಇಲ್ಲ.
ಎಸ್, ಹಾ
ದೇವ್ರ ಅನಸ್ಕೊಳುವಂತ ಶಿವಪ್ಪನ ತಲೆ ಮ್ಯಾಗ ಗಂಗಾ ಕೂತ, ಗಂಗಾ ದೇವತೆ ಕೂತಾಳ, ಆಕೆ ಹೆಚ್ಚತ್ತಾಳಿಕಿ.
ಹೌದು ಹೌದು,
ಎಸ್,
ಅಲ್ಲೇ ಗಂಗವನ ಮ್ಯಾಗ ಒಂದು 4 ಫೂಟ್ ಮ್ಯಾಕ ನೋಡ ಬಾಯಿ ಚಂದಪ್ಪ ಮಾಮ ಅದಾನ.
ಅದೇ ಚಂದಪ್ಪ ಮಾವ ಮೇಲೆ ನಮ್ ತಾಯಿ ಗಂಗಾ ತಾಯಿ ಇಳಿದು ಬಂದಾಳ ಗೊತ್ತಾ?
ಹಾ
ಹಾ ಇಳಿದು ಮೂವತ್ತು ಬರ್ತಾಳ ಕಪ್ಪ.
ತಾಡಿ ನೋಡ, ನಾವೊಂದು ಮಾತು ಹೇಳ್ತೀನಿ, ಅದು ಹೆಚ್ಚಿಲ್ಲ, ನೀವೇ ಹೆಚ್ಚ.
ಹಾ ಮತ್ತೆ
ಇದಕ್ಕ ಲಕ್ಷ್ಮಿ ಅಂತಾರ, ಲಕ್ಷ್ಮಿ.
ಏಯ್ 50 ನೋಟ ಅಂತಾರ ಅದಕ್ಕ. ಯಾರನ್ನಾರ ಹುಚ್ಚನ್ ಮಾಡಿ
ಹಾ ತಡಿ ತಡಿ ನೋಡ, ಕಮಿಟಿ ಅವ್ರು ಮುಗಿದ ಮೇಲೆ ನಮಗೇನು ಕೊಡ್ತಾರ?
ಚಾ ಕೊಡ್ತಾರ. ಬೆಂಕಿ ಬೈನಿ
I amount, ದುಡ್ಡು, ಲಕ್ಷ್ಮಿ, ಅದಕ್ಕೇನಂತಾರ?
ಪುಂಡ್ಲಿಕ್ಕನ್ನ ಫೋನ್ ಪೇ ಮಾಡ್ತಾನಂತನ.
ಹಾ ಅದಕ್ಕೆ ಲಕ್ಷ್ಮಿ ಲಕ್ಷ್ಮಿ ಅಂತಾರ.
ಆ ಅಣ್ಣ ವಿಚಾರ ಬರೋಬ್ಬರೈತಿ, ಆದ್ರೆ ಹೇಳಾಕ್ ಬರೋಲ್ಲ ಅಟ್ಟ.
ಹಾ ಹಾ
ರೊಕ್ಕಕ್ಕ ಲಕ್ಷ್ಮಿ ಅಂತಾರ ವಿನಃ ಯಾವತ್ತು ನಾರಾಯಣ ಅನ್ನಂಗಿಲ್ಲ ಅಂತ ವಿಚಾರ ಅವರು. ಹೌದಿಲ್ಲ?
ಎಸ್ ಯಾ
ಈ ಕರ್ನಾಟಕದಾಗಾಲಿ, ಭಾರತದೊಳಗಾಲಿ, ಬಾಗಲಕೋಟೆಗಾಲಿ, ಮುಚಗಂಡೆಗಾಲಿ ಈ ಲಕ್ಷ್ಮಣ್ ಆಟ ನಡಿಬೇಕಂದ್ರ ಈ ಲಕ್ಷ್ಮಣದ್ರಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಅವಿ.
ಅಂದಾಗ ನಿಮ್ಮ ಅವ್ವನ ಆಟ ನಡಿತೈತಿ.
ಹೌದಾ? ನಾವು 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಹೆತ್ತು ಹೊತ್ತು ಸಾಕಿ ಸಲುವಿ ಯಾರು ಮಾಡ್ದವ್ರು ಗೊತ್ತಾ?
ಹಾ.
ಒಂದು ಹೆಣ್ಣು ಗೊತ್ತಾ?
ಗಪ್ಪ ಅಳಬೇಡ ಗಪ್ಪ, ಸೋತೀನಂತ ಅಳಬೇಡ ಗಪ್ಪ.
ಹಾ, ಮತ್ತೆ ನಿಮ್ಮನ್
ಯಾರ
ನೀ
ಸಾಕ್ಲಾಕ ನಾವು.
ಮೀಸ್ ಮಣ್ಣಾದ್ರೂ ಸೋಲು ಮಗ ಅಲ್ಲ. ಮೊದಲ ಬಾಗಲಕೋಟೆಗೆ ಬೆಳೆದಿನ ಇವೇ ನಾನು.
ಹಾ ಹೇಳ.
ಹಾ, ಹೆತ್ತು ಹೊತ್ತು ಸಾಕಿ ಹೊಟ್ಟೆಗೆ ಇಟ್ಕೊಂಡು ಸಾಕ್ದವ್ರು.
ಅಣ್ಣ ಒಪ್ಪುವಂತ ಮಾತು ಒಂದ್ಸರಿ ಜೋರ ಚಪ್ಪಾಳೆ ಬರ್ರಿ ಲಕ್ಷ್ಮಿಗೆ,
ಹಾ ತಡಿ ಬೇಡ.
ಚಪ್ಪಾಳೆ.
ಜೋರ ಚಪ್ಪಾಳೆ ಬೈ.
ನಮ್ಮ ಹೆಣ್ಮಕ್ಳು ಚಪ್ಪಾಳೆ
ಹಾ
ನಿಮ್ಮ ಹೆಣ್ಮಕ್ಳು ಕರೆ ಮಾಡಿರೋ ಚಂದಾದಾರರು ಸುಚಾಪಾಗಿದ್ದಾರೆ.
ಹೊಡ್ರಿ. ಹಾ
ಅಕ್ಕ, ನಾ ನಿಮ್ ಪರವಾಗಿ ಮಾತಾಡತ್ತೀನಿ, ಚಪ್ಪಾಳೆ ಹೊಡಿಬೇಕು ಜೋರಾಗಿ.
ಏನು ಚಪ್ಪಾಳೆ ಹೊಡಿತೆ ಅವಿ, ತಂಡಿ ಹೆಚ್ಚಾಗಿ ಕೈ ಹಿಂಗಾಗ್ಯಾವ.
ಇನ್ನೊಂದೇನ್ ಗೊತ್ತಾ? ಬಗ್ಲಾ ಕುದುರ್ಸ್ಕೊಂಡು ನಾವು ಮುಂದಿನ ಜಗತ್ತು
ಹಾ
ಅಣ್ಣ ಕೇಳೋದು ಬರಬ್ಬರಿ ಐತಿ.
ತೋರಿಸ್ತೀವಿ ಗೊತ್ತಾ?
ಶಾಂತಿ ಪ್ಯಾಟಿ.
ಗಪ್. ನಿನ್ನ ಹಡದಾಕಿ ಒಂದು ಹೆಣ್ಣು 9 ತಿಂಗಳ ಹೆತ್ತು ಹತ್ತು ಸಾಕಿ ಪಾಲನೆ ಪೋಲನೆ ಮಾಡಿ ಸಾಕಿದಾಕಿ ಒಂದು ಹೆಣ್ಣು ಜಗದಾಗ ಹೆಣ್ಣು ಹೆಚ್ಚು ಹತ್ತಿ ಹೇಳ್ತಾಳಾಕಿ.
ಹೌದು.
ಎಸ್
ನಮ್ಮ ಅಪ್ಪಿಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಅವಿ ಹೌದು ಹೌದು ಅವಿ.
ನೀ ಯಾರ ಎಲ್ಲಿ ಬರ್ತಿದ್ದೆ ಬಾಯಿ?
ಪಾಪ ಇಲ್ಲ ಅವಿ, ಪಾಪ ಇಲ್ಲ ಅಂದ್ರೆ ಹೆಂಗ್ ಬರ್ತಿದ್ವಿ?
ನೀ ಯಾರ ಎಲ್ಲಿ ಬರ್ತಿದ್ದೆ ಜ್ಯೋತಿ?
ವಿಚಾರ ಮಾಡಿ ಮಾತಾಡುದು.
ಅಪ್ಪಿ ಮೀಸಿರುದ ತಿಕ್ಕಾಕ, ಹೋರಿಗೆ ಕೊಂಬಿರುದ ಗುಮ್ಮಾಕ.
ಏ
ಹೆಣ್ಣು ಅವಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ.
ಅವಿ ನೀ ಮಾರಿ ತೋರ್ಸಬೇಡಗಪ್ಪ, ನೀ ಹೋಗೇ ಬಿಡ್ನಿ. ಒಂದ್ ಮಾತು ಹೇಳ್ತೀನಿ, ಇತ್ತಿತ್ಲಾಗ ನಮ್ಮ ಅಕ್ಕ ತಂಗಿಯರಿಗೆ ಎಲ್ಲರೂ ನೌಕರಿದಾರನ ಮದುವೆ ಆಕೇನಂತೀರಿ.
ಹಾ ಹೇಳ. ನಮ್ಮ ತಂಗಿಗೆ ನೌಕರಿದವಾಗ ಕೊಡ್ತೀನಿ
ಹೌದು, ಎಸ್, 2 ಲಕ್ಷ ಪಗಾರರು ಪಗಾರು.
ನಾನು. ಅವಿ ನನಗೂ ನೌಕರಿದವನ ಅದಾನ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಮುಚ್ಚಗಂಡಿ ಹುಡುಗರಂಗ ಗಿಚ್ಚಿರಾಕ ಸಾಧ್ಯನ ಇಲ್ಲ.
ಆಹಾ ಹಾ
Congratulation bro.
ಅಕ್ಕ.
ಏ ಗಪ್ಪ ಇಲ್ಲೇ ಬಾಳ ತತ್ ನಾ ಅಬ್ಸರ್ವ್ ಮಾಡಾಕ.
ಹಾ
ಶ್ರೀರಮಣ ಗೋವಿಂದ.
ಈ ಮುದಿಕಿ, ಏ ಈ ಮುದುಕಿ ನಕ್ಕುನು ನಗವಳ್ಳು, ಕಣ್ಣನ್ನು ಪಿರ್ಕೋಸಾಳು ಅದ ನೋಡಿಲೆ
ಹಾ ನಮ್ಮವ್ವ, ನಮ್ಮವ್ವ ಅಕ್ಕಿ, ನಮ್ಮವ್ವ, ನಮ್ಮವ್ವ ಅಕ್ಕಿ, ನಮ್ಮವ್ವ.
ನಿಮ್ಮವ್ವ ನಾ
ಹಾ ಮಮ್ಮಿ, ಅಳಿಯ ಅಳಿಯ, ಮಮ್ಮಿ, ಅಳಿಯ, ಅವ್ವ, ಅಪ್ಪ.
ಆಕ್ಯಾರ ನಾ ಬಾಗಲಕೋಟೆಗೂ ಮುದುಕಿಲ್ಲವರ. ನಿಮ್ಮ ತಂಗಿ ಇಲ್ಲ ನೌಕರಿದವನು ಮದುವೆ ಅಕ್ಕಳಂತ ಒಂದ್ ಮಾತು ಹೇಳ್ತೀನಿ, ನೆನಪಿಟ್ಕೊಂಬಿಡ್ರಿ.
ಹಾ ಹೇಳ.
ಏ ಬಿ ಬಾಯ್ಲಿ
ಏ ಬಾವಿ ನೋಕ್.
ನೀ ಗಪ್, ನೀ ನೌಕರಿದವನ ಮದುವೆಯಾಗ, 2 ಲಕ್ಷ ಪಗಾರ ಇದ್ದವನ ಮದುವೆಯಾಗ,
ಹೌದು
ಹಾ
ಹೌದು.
ನನಗೇನು ಬೇಜಾರಿಲ್ಲ.
ಹಾ
ಹಾ
ತಂದೆ ತಾಯಿಗೆ ಅಪ್ಪಗೆ ಹುಟ್ಟಿದ ಮಗಳಾದ್ರೆ ನೀವಿಬ್ರು ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ್ರಿ.
ಬರೋಬರಿತಿಲ್ಲೋಣ.
ಅಕ್ಕ, ನಾವೇನ್ ಪುಕ್ಸಟ್ ತೋತೀವೇನ್?
ಆ.
ರೊಕ್ಕ ಕೊಡಂಗಿಲ್ಲೇನು?
ಹಾ.
ಅಲ್ಲೇ ತಿಳ್ಕ ಏ ಬೇಬಿ.
ಅದ ರೊಕ್ಕ. ಹಾ.
ನಿನ್ನ ಗಂಡ 2 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, ಮನೆ ತುಂಬ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಇದ್ರು ರೊಕ್ಕ ಕೊಟ್ರು ಕೊಂಡ್ಕೊಂಡು ತಿನ್ಬೇಕಂದ್ರ ರೈತರ ಬೆಳೆದಿದ್ದ ಅನ್ನ ತಿಂದ ಬದುಕುತ್ತಿರ ವಿನಃ ಮಣ್ಣು ತಿಂದ ಬದುಕಂಗಿಲ್ಲ.
ಇದ್ರು.
ಮೊನ್ನೆ ಬರ್ರಿ ಬಾಗಲಕೋಟೆ ಅಲ್ಲ, ಗುರ್ಲಾಪುರ ಕ್ರಾಸ್ ಬಾಗಲಕೋಟೆ ಮುದಳದಾಗ ಗುಡಿಗಿದ್ರೆ ಇಡೀ ದಿಲ್ಲಿ ಕರ್ನಾಟಕ ಗಡ ಗಡ ನಡಿಗ್ಯಾವ. ರೈತರ ತಾಕತ್ ನಿನಗೇನು ಗೊತ್ತ? ರೈತರ ಮಕ್ಕಳಿಗೆ ಗೊತ್ತದು.
ಹಲೋ, ನಾವು
ಮಕ ನೋಡಿ ಆಡೋ ತೂತು ಡಾಬರಿ ಆಗ್ಯಾವ.
ನಾವು ರೈತರ ಮಕ್ಕಳೇ ಅದೀವಿ. ನಾವು ಎಲ್ಲ ಹೊಲ್ದಾಗೊಳದ ಸದಿ
ಆ ಅವಿ.
ಶೇಗಪ್ಪ.
ಹೌದು.
ಅವಿ ಯಾವ ಲಕ್ಕ ಸತ್ತಗದೀನಿ?
ಅವಿ ತೊಗರಿ ತೊಗರಿ.
ಯಾ ತೋರಿಪ್ಪ ತೋರಿ.
ತೊಗರಿ ಹೊಲ್ದಾಗ.
ಹ.
ಬರ್ರಿ ಬರ್ರಿ, 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್ ಬರ್ರಿ.
ಏಯ್, ಏಯ್,
ಏಯ್!
ಬರ್ರಿ.
ನಾವು ತೊಗರಿ ಹೊಲ್ದಾಗ.
ನೀ ಈ ಆಟದ ನೀ ಇಲ್ಲ ಪಲ್ಲವಕ್ಕ ಗಪ್ಪ.
ಆ ಆ.
10 ರೂಪಾಯಿಗೆ ಒಂದ್ ಬರ್ರಿ, 10 ರೂಪಾಯಿಗೆ ಒಂದ್ ಬರ್ರಿ.
ಏ, ಏನದು?
ಏನು?
ತಗೋರಿ ತಗೋರಿ ತಗೋರಿ.
ಹಾಯ್ ಅವನು.
ನಾನು ತೊಗರಿನ ಅಂದಿನ ಬೇ.
ಅಕ್ಕ,
ಅವ ನೋಡಿ ಬಾಯ್ ತಗೊಂಡ್ ಕ್ವಾರಿ ಕ್ವಾರಿ ಕ್ವಾರಿ.
ಸಿಂಗ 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 ಬಾ ಇಲ್ಲ ಬಾ.
ಎಟ್ಟು ಬರಿಗೆಟ್ಟು ಬೈನಿ.
ನಾವು ಹುಲ್ಲು ಕಿತ್ತೀವಿ ಹೊಲ್ದಾಗಿಂದು, ಸದಿ ತೆಗ್ದೀವಿ.
ಆ, ನಾವು ಕಳೆ ತೆಗ್ದೀವಿ.
ಹಾ.
ನಮ್ಮ ಬಾಗಲಕೋಟೆಗೆ ಫೇಮಸ್ ಏನ್ ಬೆಳಿತಾರ?
ಆ, ಇದು, ಸೊನ್ನೆ ಮಾಡ್ರಿ, ಸೊನ್ನೆ ಮಾಡ್ರಿ.
ಅಪ್ಪ.